ದಿನಾಂಕ 14/4/2025ನೇ ಸೋಮವಾರದಂದು 2025-26ನೇ KERA ಸಂಘದ ಪದಾಧಿಕಾರಿಗಳ ಸಾಲಿನ ಪದಗ್ರಹಣ ಕಾರ್ಯಕ್ರಮವು ಜರುಗಿತು. ತುಮಕೂರು ಜಿಲ್ಲಾಧ್ಯಕ್ಷರು ಡಾಕ್ಟರ್ ಭಾಸ್ಕರ್, ತುಮಕೂರು ಪ್ರಧಾನ ಕಾರ್ಯದರ್ಶಿ ಕುಪ್ಪಾಳ್ ಧರ್ಣೇಶ್, ತಿಪಟೂರು ತಾಲೂಕು ಗೌರವಾಧ್ಯಕ್ಷರಾದ ಎಸ್ ಗಣೇಶ್, ಅಧ್ಯಕ್ಷರಾದ ಟಿ ರಾಜು ಬೆಣ್ಣಿನಹಳ್ಳಿ, ಪ್ರಧಾನ ಕಾರ್ಯದರ್ಶಿ ಮನು ಎಸ್ಎಂ, ಉಪಾಧ್ಯಕ್ಷರಾದ ಡಾಕ್ಟರ್ ಪಿ ಶಂಕರಪ್ಪ ಬಳ್ಳೆಕಟ್ಟೆ, ತಿಮ್ಲಾಪುರ ಸ್ವಾಮಿ ಸರ್ವೇಶಾಚಾರ್ ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾದ ಗುರುಗದಳ್ಳಿ ಮಂಜು, ಖಜಾಂಜಿ ಶ್ರೀಮತಿ ಶುಭಾ ವಿಶ್ವಕರ್ಮ, ಸಹ ಕಾರ್ಯದರ್ಶಿಗಳಾದ ತಾಂಡವಮೂರ್ತಿ ಡಿ ಮಂಜುನಾಥ್, ನಿರ್ದೇಶಕರುಗಳಾದ ಸತೀಶ್ ಮುಳ್ಳೂರು, ಸೂರಜ್ ಹಿರೇಮಠ್, ಮಹಾದೇವ್ ಪಿ, ಶ್ರೀಮತಿ ತ್ರಿವೇಣಿ ಸುಂದರ್, ಗೌರವ ಸಲಹೆಗಾರರಾದ ಡಾಕ್ಟರ್ LM Venkatesh, ಕಾನೂನು ಸಲಹೆಗಾರರಾದ ಬಸವರಾಜು ಇವರುಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
ತುಮಕೂರು ಜಿಲ್ಲೆ ಈ 2024-25ನೇ ಸಾಲಿನ ಕಾರ್ಯಕಾರಿ ಮಂಡಳಿ ಸದಸ್ಯತ್ವದ ಆಯ್ಕೆಯನ್ನ ಮಾಡ್ತಾ ಇದ್ದೀವಿ.
26, 25,
2025-2026ನೇ ಸಾಲಿನ ಕಾರ್ಯಕಾರಿಣಿ ಸಮಿತಿ ಮಂಡಲದ ಸದಸ್ಯತ್ವ ಆಯ್ಕೆಯನ್ನ ಮಾಡ್ತಾ ಇದ್ದೀವಿ. ಈ ಪದಾಧಿಕಾರಿಗಳ ಆಯ್ಕೆಯನ್ನ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ತುಮಕೂರು ಜಿಲ್ಲೆ ಡಾಕ್ಟರ್ ಭಾಸ್ಕರ್ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ತುಮಕೂರು ಜಿಲ್ಲೆ ಗಣೇಶ್ ಕುಪ್ಪಾಳ್ ಅವರು, ಗೌರವ ಅಧ್ಯಕ್ಷರು ಮಾಜಿ ಎಸ್ ಗಣೇಶ್ ಅವರು ತುಮಕೂರು ಜಿಲ್ಲೆ ಹಾಗೂ ಟಿ ರಾಜು ಬೆಣ್ಣಿನಹಳ್ಳಿ ಈಗ ಹಾಲಿ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ತುಮಕೂರು ಘಟಕ ಪದಗ್ರಹಣ ಸಮಯದಲ್ಲಿ ಮನು ಎಸ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ತಿಪಟೂರು ಘಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಿರಿಯ ಉಪಾಧ್ಯಕ್ಷರು ಆದ ಡಾಕ್ಟರ್ ಪಿ ಶಂಕರಪ್ಪ ಬಳ್ಳೆಕಟ್ಟೆಯವರು ಭಾಗವಹಿಸಿದ್ದಾರೆ ಹಾಗೂ TB Renuka Prasad Timlapura ಉಪಾಧ್ಯಕ್ಷರಾಗಿ ಅವರು ಭಾಗವಹಿಸಿದ್ದಾರೆ. ಅನುಪಸ್ಥಿತಿಯಲ್ಲಿ ಬಂದಿಲ್ಲ. ಸರ್ವೇಶಾಚಾರ್ ಉಪಾಧ್ಯಕ್ಷರು ಅವರು ಸಹ ಈ ಕಾರ್ಯಕಾರಿ ಮಂಡಳಿಯ ಸದಸ್ಯತ್ವವನ್ನು ಆಯ್ಕೆ ಮಾಡಿದ್ದಾರೆ. ಅವರು ಸಹ ಅನುಪಸ್ಥಿತಿಯಲ್ಲಿ ಬಂದಿಲ್ಲ. ಶ್ರೀಮತಿ ಶುಭಾ ವಿಶ್ವಕರ್ಮರವರು, ನಾನು ಖಜಾಂಚಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ.
ಮಂಜು ಡಿ ಗುರುದಳ್ಳಿ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯಕ್ರಮವನ್ನು ಭಾಗವಹಿಸಿದ್ದಾರೆ ಕಾರ್ಯಕ್ರಮದಲ್ಲಿ. ಹಾಗೂ ಡಾಕ್ಟರ್ LM Venkatesh ರವರು ಗೌರವ ಸಲಹೆಗಾರರಾಗಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೂರಜ್ ಹಿರೇಮಠರವರು ನಿರ್ದೇಶಕರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪಿ ಮಹಾದೇವ್ ನಿರ್ದೇಶಕರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸತೀಶ್ ಮುಳ್ಳೂರು ನಿರ್ದೇಶಕರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತ್ರಿವೇಣಿ ಸುಂದರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರಾದ ನಿರ್ದೇಶಕರ ಮಂಡಳಿ ಪದಗ್ರಹಣ ಸಮಾರಂಭದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಅಧ್ಯಕ್ಷರು
ಅವರು ಸಹ. ಹಾಗೂ ಈ ಕಾರ್ಯಕ್ರಮದ ಒಂದು ಪದಗ್ರಹಣದ ಉದ್ದೇಶ ಏನಂದರೆ, ನಮ್ಮ ಮಾಜಿ ಅಧ್ಯಕ್ಷರಾದ ಗಣೇಶ್ ಅವರ ಪರವಾಗಿ ಈ ಬೆಣ್ಣೆನಹಳ್ಳಿ ಟಿ ರಾಜು ಅವರನ್ನ ನಾವು ಆಯ್ಕೆ ಮಾಡ್ತಾ ಇದ್ದೀವಿ.
ಸರ್ವಾನುಮತ
ಇದೆ ಸರ್ವಮುಖವಾಗಿ ಎಲ್ಲರ ಅಭಿಪ್ರಾಯದಿಂದ ಅವರನ್ನು ನಾವು ಈ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡ್ತಾ ಇದ್ದೀವಿ ಸರ್ವತೋಮುಖವಾಗಿ.
ಸರ್ವಸಮ್ಮತವಾಗಿ
ಕಂಗ್ರಾಚುಲೇಷನ್ ರಾಜು.
ಸರ್ವಾನುಮತದಿಂದ
ಪುಸ್ತಕ ಕೊಡಿ ಸರ್ ವೆಂಕಟೇಶ್ ಅವರು.
ಅವಿರೋಧವಾಗಿ ಸರ್ವಾನುಮತದಿಂದ
ಕನ್ನಡ ಗೊತ್ತಾಗ್ಲಿಲ್ವಾ? ಕೊಡೋದಕ್ಕೆ.
ಮಂಜು.
ಈ ಒಂದು ಅಚಾನಕ್ ಕಾರ್ಯಕ್ರಮ ಇದು. ಅದು ಒಂದು ಪುಣ್ಯ ಅಂತಂದ್ರೆ ಡಾಕ್ಟರ್ BR Ambedkar ಅವರ ಜನ್ಮದಿನದಂದು ನಾವು ಇವತ್ತು ನಮ್ಮ ನವೀನ್ ಸರ್ ಅವರು ಪವರ್ ಟಿವಿಯ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು, ನಮ್ಮೂರ ಸನ್ಮಾನ ಅಂತ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು ಇದುವರೆಗೂ. ಯಾಕೆಂದರೆ ಅಂಥ ಯುವಕರು ನಮ್ಮ SK Manjunath ಕವಿ ಹಾಗೂ ಉಪನ್ಯಾಸಕ, ಅಂಥ ಯುವಕರು ನಮ್ಮ ಒಂದು ಇದರಲ್ಲಿ ಬೆಳೀತಾ ಇದ್ದಾರೆ, ಬೆಳೆದು ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೆ ಬೆಣ್ಣೆನಹಳ್ಳಿ ರಾಜು ಅವರು ಮೊದಲಿಂದಲೂ ನಮ್ಮಲ್ಲಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಅತ್ಯುತ್ತಮವಾದಂಥ ಕಾರ್ಯವನ್ನು ಮಾಡಿಕೊಂಡೋಗಿ ಈಗ ಒಂದು ಅಧ್ಯಕ್ಷತೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹ ನಾನು ಸಹ ಒಬ್ಬ ಗೌರವಾಧ್ಯಕ್ಷನಾಗಿ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಮುಂದಿನ ದಿನಮಾನಗಳಲ್ಲಿ ಅವರೇ ಹೇಳಿದ ಹಾಗೆ ಅತ್ಯುತ್ತಮ ಈ ಒಂದು ಸಂಘವನ್ನು ಅತ್ಯುತ್ತಮ ಮಟ್ಟಕ್ಕೆ ಕೊಂಡೊಯ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೊಂಡೊಯ್ತಾರೆ, ಅವರಲ್ಲಿ ಆಸಕ್ತಿ ಇದೆ. ಹಾಗಾಗಿ ಅವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಅರ್ಪಿಸ್ತಾ, ನಮ್ಮ ಯುವ ಮಿತ್ರರಾದಂತಹ ನಮ್ಮ ಮನು ಅವರು, ಶಿಡ್ಲೇಳಿ ಮನು ಅವರು ಸಹ ಇವತ್ತು ಒಂದು ಕರಡಿ ಪತ್ತಿನ ಸಹಕಾರದ CEO ಆಗಿ ಅತ್ಯುತ್ತಮವಾದಂತಹ ಜಿಲ್ಲೆಯಲ್ಲಿ ಒಂದು ಪತ್ತಿನ ಸಹಕಾರವನ್ನು ಮುನ್ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂಥವರು ಒಬ್ಬರು ನಮ್ಮ ಪತ್ರಕರ್ತರಾಗಿ ಇದುವರೆಗೂ ಗುರುತಿಸಿಕೊಂಡು ನಿರ್ದೇಶಕರಾಗಿದ್ದರು. ಈಗ ಪ್ರಧಾನ ಕಾರ್ಯದರ್ಶಿಗಳಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರ ಒಂದು ಪ್ರಧಾನ ಕಾರ್ಯದರ್ಶಿ ಅವಧಿಯಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿ ನಮ್ಮ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘಕ್ಕೆ ಒಳ್ಳೆಯ ಹೆಸರನ್ನು ತರ್ತಾರೆ ಅಂತ ಹೇಳ್ತಾ ಅವ್ರಿಗೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಮೊದಲು ಸಹ ನಮ್ಮ ಎಲ್ಲ ವೆಂಕಟೇಶ್ ಅವರು ಮೊದಲಿಂದಲೂ ನಮ್ಮ ಮಾರ್ಗದರ್ಶಕರಾಗಿದ್ದಾರೆ.
ಗೌರವ ಗೌರವ
ಶುಭ ವಿಶ್ವಕರ್ಮವನವರು ಖಜಾಂಚಿಯಾಗಿ ಹಣಕಾಸು ಇಲ್ಲದೇ ಇದ್ರೂ ಸಹ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ.
ಐತೆ ಹಣ ಐತೆ.
ಹಾಗಾಗಿ ನಮ್ಮ ಹಿರಿಯರಾದಂಥ ಸೋಮಣ್ಣ ಸರ್ ಅವರು ಮೊದಲಿಂದಲೂ ನಮ್ಮ ಮಾರ್ಗದರ್ಶನ ಮಾಡ್ಕೊಂಡು ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ಆಶೀರ್ವಾದವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಪುಣ್ಯ ಅಂದರೆ ಇವತ್ತು ನಮ್ಮ ನರಸಿಂಹಣ್ಣವರು ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ಸಂಘಟನೆ ಕಾರ್ಯದರ್ಶಿಗಳು, ಸಂಘಟನೆ ಕಾರ್ಯದರ್ಶಿಗಳು ಮಂಜು ಮಂಜು
ಅಂತ ಹಿರಿಯರ ಮಾರ್ಗದರ್ಶನದಲ್ಲಿ. ಆಮೇಲೆ ನಮ್ಮ ಗುರುತಳ್ಳಿ ಮಂಜು ಅವರು ಯುವ ಉತ್ಸಾಹಿಗಳು, ಮಂಜು ಅವರು ಸಹ ಇವತ್ತು ನಮ್ಮ ನಿರ್ದೇಶಕರಾಗಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಆಗಿದ್ದಾರೆ.
ಮಂಜು ಮಂಜು ಸಂಘಟನೆ ಕಾರ್ಯದರ್ಶಿಗಳು.
ಹಾಗೆ ನಮ್ಮ ಇನ್ನೊಬ್ಬರು ಅಮೃತಗಳಿಗೆ ಮಂಜು ಅವರು ಸಹ ಇದಾಗಿದ್ದಾರೆ. ಆಮೇಲೆ ನಮ್ಮ ಚಂದ್ರಶೇಖರಣ್ಣವರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಆಶೀರ್ವಾದ ನೀಡ್ತಾ ಇದ್ದಾರೆ. ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ಹಿಂಗೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋಣ.
ನಾವು ಮಾತಾಡ್ತೀರ ಒಂದು
ನಾವೆಲ್ಲರೂ ಸಹಕಾರ, ಪ್ರೋತ್ಸಾಹ, ತನುಮನ ಧನ ಸಹಕಾರವನ್ನು ನೀಡಬೇಕು ಅಂತೇಳಿ ನಿಮಗೆ ಎಲ್ಲರಿಗೂ ಕೇಳ್ಕೊಳ್ತೇನೆ.
ಅಭಿನಂದನೆ ಸರ್ ಎಲ್ಲರಿಗೂ.
ಹಾಗೆ ಅಂಬೇಡ್ಕರ್ ಅವರ 134ನೇ ಶುಭಾಶಯಗಳನ್ನು ಅರ್ಪಿಸ್ತಾ ಅವರ ಆಶೀರ್ವಾದವನ್ನು ಪಡ್ಕೊಂಡು ಮುನ್ನಡೆಯೋಣ.
4ನೆಯ ಡಾಕ್ಟರ್ BR Ambedkar ಅವರ ಜನ್ಮ ದಿನೋತ್ಸವ ದಿನ ಇವತ್ತು ನಾವೆಲ್ಲ ಆಗಮಿಸಿರೋದು ನಮಗೆ ಧನ್ಯವಾದಗಳು. ಇವತ್ತು ಎಲ್ಲ ನಾನು ತುಮಕೂರಿನಿಂದ ಇಲ್ಲಿವರೆಗೂ ಬರೋದಕ್ಕೆ ಭಾಸ್ಕರ್ ಸರ್ ಈಗ 3 ದಿನದಿಂದ ಸರ್ ನಿಮ್ಮದೇ ಅಧ್ಯಕ್ಷತೆ ಖಂಡಿತ ನೀವು ಬರಲೇಬೇಕು ಅಂತ ಹೇಳಿದರು. ಇಲ್ಲ ಸರ್, ನಾನು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಅಂತ ಮಳೆ ಹುಯ್ತಾ ಇದ್ರು ಕೂಡ ನಾನು ಬಂದು ನನ್ನ ಆಸೀನನಾಗಿ ಇವತ್ತು ವಿಶೇಷವಾಗಿ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘಕ್ಕೆ ನಮ್ಮ ತಿಪಟೂರು ವಾಯ್ಸನ್ನು ಕೂಡ ನಾನು ಸೇರ್ಪಡೆಯನ್ನು ಮಾಡಿಕೊಂಡು ಈಗ ಜಿಲ್ಲಾ ತಾಲೂಕಿನಲ್ಲಿ ರಾಜು ಅವ್ರನ್ನ ಇದನ್ನೇ ಕಂಟಿನ್ಯೂ ಆಗಿ ಮಾಡೋದಕ್ಕೆ ನಾನು ಆದೇಶ ಮಾಡ್ತಾಯಿದ್ದೀನಿ. ಹಾಗೂ ಜಿಲ್ಲೆ ನಿರ್ದೇಶಕರಾಗಿ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘಕ್ಕೆ ನಿರ್ದೇಶಕರಾಗಿ ಜಿಲ್ಲಾ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದೀನಿ. ಹಾಗೆ ನಮ್ಮ ಶಂಕರ್ ಅವರನ್ನು ಕೂಡ ನಮ್ಮ ತಾಲೂಕು ನಮ್ಮ ಗೌರವ ಅಧ್ಯಕ್ಷರಾಗಿ ಮಾಡಿದ್ದೀನಿ ತಿಪಟೂರಿಗೆ.
ಎಲ್ಲ ಪದಾಧಿಕಾರಿಗಳು ಬರ್ತಾರೆ.
ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಹೆಚ್ಚಿಗೆ ಮಾತಾಡೋದಕ್ಕೆ ಕಾಲಾವಕಾಶಗಳು ಇರೋದಕ್ಕೋಸ್ಕರ ಫಂಕ್ಷನ್ನು 25ಕ್ಕೆ ಶುಕ್ರವಾರ ಏಪ್ರಿಲ್ 25ಕ್ಕೆ ಎಲ್ಲರೂ ಆಗಮಿಸಿ ನಮ್ಮ ವಿ ಸೋಮಣ್ಣರು ಬರೋದ್ರಿಂದ ಮತ್ತು ಸೋಮಣ್ಣರು ಬರ್ತಾರೆ, ಆಮೇಲೆ ಜಿ ಪರಮೇಶ್ವರ್ ಬರ್ತಾರೆ, ಎಲ್ಲ ನಮ್ಮ ರಾಜಕಾರಣಿಯ ಎಲ್ಲರೂ ಪತ್ರಕರ್ತರು ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇದು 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 ಯಾವತ್ತು ಫಂಕ್ಷನ್ ಐತಲ್ಲ, ಫಂಕ್ಷನ್ ಪತ್ರಕರ್ತರು ಬನ್ನಿ. ಇದು ಒಂದು ಫೋಟೋ.
ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೇವೆ.
ಆಮೇಲೆ ಇದು ಶಂಕರಪ್ಪನವರು ಸಲಹೆಗಾರ ಬೇಡ.
ಸಂಘಟನೆ ಮಾಡಬೇಕು. Thank you, congrats, ಒಳ್ಳೇದಾಗಲಿ.
ಆಯ್ಕೆ ಮಾಡಿದ್ದೇವೆ.
ತಡಿ ತಡಿ ಒಳ್ಳೇದು.
ಇವ್ರಿಗೆ ಅಧ್ಯಕ್ಷ.
ನೀನೇ ಮಾತ್ರ.
ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಮಡೆನೂರು ಸೋಮಶೇಖರ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಬನ್ನಿ.
ಹಾಗೆ ನಮ್ಮ KEBಯ ನರಸಿಂಹಣ್ಣವರು, ಬಳ್ಳೆಕಟ್ಟೆ ಶಂಕರಪ್ಪನವರು, ಮನು ಅವರು, ಹಾಗೆ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾದ ರಾಜ್ಯಾಧ್ಯಕ್ಷರಾದ CD ಕೃಷ್ಣಮೂರ್ತಿಯವರು, ಹಾಗೆ
ಬನ್ನಿ. ಕೊಡು, ಅಲ್ಲಿ ಕೊಡಿ, ಫೋಟೋ ತೆಗಿ.
LM Venkateshwara ಅವರು ಸಲಹೆಗಾರರಾಗಿ, ಮತ್ತು ಧರಣೇಶ್ ಕುಪ್ಪಾಳ್ರವರು, ಆಮೇಲೆ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಭಾಸ್ಕರ್ ಸರ್ ಅವರು, ಹಾಗೆ ನಮ್ಮ ಶುಭ ವಿಶ್ವಕರ್ಮ ಅವರು, ಹಾಗೆ ನಮ್ಮ ಎಲ್ಲ ನಮ್ಮ ಮಂಜುನಾಥ್ರವರು ದುರ್ಗದಳ್ಳಿ, ಈ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದರಿಗೆ ಅಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅತಿ ದೊಡ್ಡ ಜವಾಬ್ದಾರಿಯನ್ನು ನನಗೆ ತಾಲೂಕಲ್ಲಿ ನೀವು ಕೊಟ್ಟಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ನಾನು ಈ ಒಂದು ಸಂಘಟನೆಯನ್ನು ಅತಿ ಹೆಚ್ಚು ಜವಾಬ್ದಾರಿಯಾಗಿ ನಡೆಸಕ್ಕಂಥ ಕಾರ್ಯವನ್ನು ನಾನು ಮಾಡ್ತೇನೆ. ಈಗಿದ್ದಂಥ ನಮ್ಮ ಗಣೇಶ್ ಸರ್ ಅವರು ಅತ್ಯುತ್ತಮ ರೀತಿಯಲ್ಲಿ ನಮ್ಮ ಸಂಘವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಮಾರ್ಗದರ್ಶಕರಾಗಿ ರೈತ ಕವಿ ಡಾಕ್ಟರ್ ಶಂಕರಪ್ಪನವರು ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಸರಿ ತಪ್ಪುಗಳನ್ನ ತಿದ್ದುತ್ತಾ ನಮ್ಮನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅತಿ ಹೆಚ್ಚಿನದಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಭಾಸ್ಕರ್ ಸರ್ ಅವರು ಪ್ರತಿಯೊಂದು ವಿಚಾರದಲ್ಲೂ ಕೂಡ, ಯಾವುದೇ ವಿಚಾರಗಳಿರ್ಬೋದು, ಸಣ್ಣ ಪುಟ್ಟದಿರ್ಬೋದು, ದೊಡ್ಡದಿರ್ಬೋದು, ಅದರ ಆಗುವಗಳನ್ನ ಸಮತೋಲನವಾಗಿ ತಗೊಂಡು ಈ ಒಂದು ಸಂಘವನ್ನು ನಡೆಸಲಿಕ್ಕಂಥ ಪ್ರಯತ್ನ ಮಾಡ್ತಿದ್ದಾರೆ.
ಮಂಜು.
ಅವ್ರ ಜೊತೆ ನಾವು ಬೆಳೀತಕ್ಕಂಥದ್ದು ಬಹುದೊಡ್ಡವಾದ ವಿಚಾರ. ಯಾಕೆ ಅಂತಂದರೆ ಇಡೀ ರಾಜ್ಯದಲ್ಲಿ ನೋಡಿದ್ದೀನಿ, ಇಡೀ ದೇಶದಲ್ಲಿ ನೋಡಿದ್ದೀನಿ, ಬರ್ತಕ್ಕಂಥ ಸಾಕಷ್ಟು ಸಮಾಜದ ಮುಖಂಡರ, ಕವಿಗಳ ಮಹೋನ್ನತವಾದಂಥ ವ್ಯಕ್ತಿತ್ವಗಳಿರ್ತಕ್ಕಂಥವ್ರನ್ನ ಜಯಂತಿಗಳನ್ನ ಆಚರಿಸುವಲ್ಲಿ ಅವರೇ ಮೊದಲಿಗರು. ಪ್ರತಿಯೊಂದು ಜಯಂತಿಗಳನ್ನ, ಒಂದೇ ಒಂದು ಜಯಂತಿ ಜಾತಿ ಭೇದವೆನ್ನದೇ ವ್ಯಕ್ತಿ ವ್ಯಕ್ತಿತ್ವಗಳನ್ನ ಅನುಸರಿಸದೆ ಎಲ್ಲರನ್ನೂ ಕೂಡ ಒಂದೇ ತಕಡಿಯಲ್ಲಿ ತೂಗಿ ಪ್ರತಿಯೊಂದು ಜಯಂತಿಗಳನ್ನ ಆಚರಿಸ್ತಾ ಬಂದಿದ್ದಾರೆ. ಅಂಥವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡೋದು ಬಹುದೊಡ್ಡವಾದ ನಮ್ಮ ಯಾವುದೋ ಜನ್ಮದ ಪುಣ್ಯ ಅಂತ ಸರಿ. ಹಾಗಾಗಿ ಇಂಥ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ವಂದಿಸಿ ನನ್ನ ಮಾತುಗಳನ್ನ ಮುಗಿಸಿ ಮುಂದೆ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸ್ತೀನಿ ಅಂತ ಹೇಳಿ ನಿಮ್ಮ ಮುಂದೆ ನಾನು ಪ್ರಮಾಣೀಕರಿಸ್ತೇನೆ.
ಅಂಬೇಡ್ಕರ್ ಜಯಂತಿ ಒಂಚೂರು
Baba Saheb doctor BR Ambedkar ಅವರ 134ನೇ ಜಯಂತಿಯ ಅಂಗವಾಗಿ ಇವತ್ತು ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ ಈ ಒಂದು ಜಯಂತಿಯನ್ನು ನಾವು ಸರಳವಾಗಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಾವು ಗೌರವಪೂರ್ವಕವಾಗಿ ಹೃತ್ಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ ಬಾಬಾ ಸಾಹೇಬರಿಗೆ ನಾವು ಪುಷ್ಪ ನಮನವನ್ನು ಸಲ್ಲಿಸುವುದರ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು
ಇಲ್ಲಿ
ಫಂಕ್ಷನ್
ಹಾಂ ಬಿಡಿ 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 ಬಿಡಿ.
ಇಲ್ಲಿ ಗ್ರ್ಯಾಂಡ್ ಅಲ್ಲಿ ಇದೆ. ರಾಜು.